ಮಹತ್ವಾಕಾಂಕ್ಷಿಯಾಗಿದ್ದು, ಸದಾ ಅಚಲವಾದ ಆತ್ಮಸ್ಥೈರ್ಯ, ಪರಿಶುದ್ಧ ಸಕಾರಾತ್ಮಕ ಆಲೋಚನೆ ಹೊಂದಿರುವ ಇವರು ತನ್ನ ಮೌಲ್ಯಗಳಿಗೆ ನಿಯಮಿತವಾಗಿದ್ದು, ತನ್ನ ನಂಬಿಕೆಗಳಿಗೆ ಅನುಗುಣವಾಗಿ ದೃಢ ಮತ್ತು ಅವಿರತ ಪ್ರಯತ್ನಗಳಿಂದ ತಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಹೊಂದುತ್ತಾರೆ. ಚದುರಂಗ, ಕ್ರಿಕೆಟ್, ಕೇರಂ ಕ್ರೀಡೆಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ತನ್ನ ತಾತನ ಆಸೆಯಂತೆ ವೈದ್ಯಕೀಯ ವೃತ್ತಿಯ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುವ ಇಚ್ಛೆಯನ್ನು ಇವರು ಹೊಂದಿದ್ದಾರೆ. ಬದುಕಿನ ಎಲ್ಲಾ ಮೆಟ್ಟಿಲುಗಳಲ್ಲೂ ಉನ್ನತ ಯಶಸ್ಸು ಇವರದಾಗಲಿ ಎಂದು ಹಾರೈಸೋಣ.
ಸ್ನೇಹಿತರೆ, ನಾನಿಂದು ನನ್ನ ಅಣ್ಣನ ಮಗ ಪ್ರತೀಕನ ಗ್ರ್ಯಾಜುಯೇಷನ್ ಡೇಗೆ ಶಿವಮೊಗ್ಗಕ್ಕೆ ಹೋಗಿದ್ದೆ. ಪ್ರತೀಕ ಮೆರಿಟ್ನಲ್ಲಿ ಮೆಡಿಕಲ್ ಸೀಟ್ ಪಡೆದು MBBS ಓದಿ ಡಾಕ್ಟರ್ ಆಗಿ ಅಜ್ಜನ ಆಸೆಯನ್ನು ಪೂರೈಸಿದ್ದಾನೆ. ಕುಟುಂಬಕ್ಕೆ ಹೆಮ್ಮೆಯ ಪುತ್ರನಾಗಿದ್ದಾನೆ. ಕಷ್ಟಪಟ್ಟು ಓದಿ ಮೆರಿಟ್ನಲ್ಲಿಯೇ MD seat ಪಡೆಯಬೇಕೆನ್ನುವ ಅವನ ಹಂಬಲ ನೆರವೇರಲಿ ಎಂದು ನಾನು ಹಾರೈಸುತ್ತೇನೆ. ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಿದ್ದರೂ ಕೂಡ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿತ್ತು. ಎಲ್ಲೆಲ್ಲೂ ಶಿಸ್ತು, ಅಚ್ಚುಕಟ್ಟುತನ ಕಾಣಿಸ್ತಾ ಇತ್ತು. ಸುಂದರವಾಗಿ ವಿನ್ಯಾಸಗೊಳಿಸಿದ ಊಟದ ಹಾಲ್ನಲ್ಲಿ ಬಗೆ ಬಗೆಯ ಊಟದ ಐಟಮ್ಸ್ಗಳು ಪೋಷಕರನ್ನು ಸಂತೃಪ್ತಿಗೊಳಿಸಿದವು. ಇದು ನೋಡಿ, ಮಾಲ್ಪೋವಾ ತುಂಬ ಟೇಸ್ಟಿಯಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು ಇದು. ಹಾಗೆ ನೀವು ಮುಂದೆ ನೋಡ್ತಾ ಇರೋದು ಡ್ರೈ ಫ್ರೂಟ್ ರೋಲ್. ಇದು ಕೂಡ ತುಂಬ ಟೇಸ್ಟಿಯಾದ ಸ್ವೀಟ್ ಆಗಿತ್ತು. ಇದು ನೋಡಿ, ಸೂಪರ್ ಫಲೂಡ, ರೋಸ್ ಫಲೂಡ. ಇದರಲ್ಲಿ ನೋಡಿ, ಚಾಕ್ಲೇಟ್ ಒಳಗಡೆ ಫ್ರೆಶ್ ಆರೆಂಜ್ ಪೀಸ್ ಇತ್ತು. ಇದು ಆಗ್ರಾ ಪಾನ್, ನಮ್ಮ ವೀಳ್ಯದೆಲೆಯ ಕಂಪು ಇದರಲ್ಲಿತ್ತು. ಇದು ನೋಡಿ, ರುಚಿಯಾದ ಬಾಯಲ್ಲಿ ನೀರೂರಿಸುವ ಮ್ಯಾಂಗೋ ಅಂಗೂರ್ ಮಲಾಯ. ನನಗಂತೂ ಹೊಟ್ಟೆ ತುಂಬ ಇದನ್ನೇ ತಿನ್ಕೊಂಡಿರೋಣ ಅನಿಸ್ಬಿಡ್ತು. ಇದು ನೋಡಿ, ನಾವೆಲ್ಲ ಮೆಂತೆ ಪಡ್ಡು, ಬಾಳೆಹಣ್ಣು ಪಡ್ಡು ಮಾಡಿದರೆ ಅವರು ರಸಗುಲ್ಲ ಪಡ್ಡು ಮಾಡಿದರು. ನೋಡಿ, ಅದನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಈಗ ಹಾಕ್ತಾ ಇರುವುದು ತುಪ್ಪ. ಅನಂತರ ಬರುವುದು ತವಾ ಸ್ಪ್ರಿಂಗ್ ರೋಲ್. ಇದನ್ನು ಇಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇದ್ರು. ನೋಡಿ, ಎಲ್ಲ ಐಟಮ್ಗಳು ಕೂಡ ಸ್ಪೆಷಲ್ ಆಗಿದ್ವು. ಪಾನಿಪುರಿ ರಸಗುಲ್ಲ, ಪಾನಿಪುರಿ ಒಳಗೆ ರಸಗುಲ್ಲ ಹಾಕಿ ಕೊಡ್ತಾ ಇದ್ರು. ಸ್ನೇಹಿತರೆ, ಮುಂದಿನ ಐಟಮ್ಸ್ಗಳನ್ನೆಲ್ಲ ನೀವೇ ನೋಡಿ. ಪಾನಿಪುರಿ, ಶೇವ್ ಪುರಿ ಇವುಗಳಲ್ಲೆಲ್ಲ ಬಗೆ ಬಗೆಯ ರೀತಿಯ ಐಟಮ್ಸ್ಗಳಿದ್ವು. ಇದು ನೋಡಿ, ನಿಪ್ಪಟ್ಟು ಚಾಟ್.
ಇಲ್ಲಿಗ ಬಿಸಿ ಬಿಸಿ ಪುರಿ ಮಾಡಿ ಚನ್ನ ಮಸಾಲ ಹಾಕಿ ಕೊಡ್ತಾಯಿದ್ರು. ಈಗ ನೋಡಿ, ದಹಿ ಪುರಿ ಚಾಟ್. ನೋಡಿ, ಬಗೆ ಬಗೆಯ ವಿನ್ಯಾಸದ ಐಟಮ್ಸ್ಗಳು. ನೋಡಿ, ಇವೆಲ್ಲವನ್ನು ನಾವು ಹೊಟ್ಟೆ ತುಂಬಿಸ್ಕೊಳ್ಳದೆ ಕಣ್ಣಲ್ಲೇ ತುಂಬಿಸ್ಕೊಂಡು ಸಂತೃಪ್ತಿಗೊಂಡೆವು. ಅನಂತರ ಫ್ರೆಶ್ ಫ್ರೂಟ್ ಪ್ಲೇಟ್ಸ್ಗಳಿದ್ವು, ಸ್ಪೆಷಲ್ ಐಸ್ ಕ್ರೀಮ್ಸ್ಗಳಿದ್ವು. ನೋಡಿ, ವಾಟರ್ ಮೆಲನ್ ಐಸ್ ಕ್ರೀಮನ್ನು. ಸ್ನೇಹಿತರೆ, ಇನ್ನೂ ಕೂಡ ಹಲವಾರು ಐಟಮ್ಸ್ಗಳಿದ್ವು. ಹಾಗೆ ನಾನ್ ವೆಜ್ ಕೌಂಟರ್ಗಳು ಕೂಡ ಇದ್ವು. ಕಷ್ಟಪಟ್ಟು ಓದಿ ಸಾಧನೆ ಮಾಡಿದ ಪ್ರತೀಕನ ಬಗ್ಗೆ ಹೆಮ್ಮೆ ಅನಿಸುತ್ತೆ.